ರಾಷ್ಟ್ರವಂದನಾ. ಪರೇಡ್ ಭುಜ ಪರೇಡ್
ಇದೀಗ ಪರೇಡ್ ಪರಿವೀಕ್ಷಣೆಗಾಗಿ parade commander Shri Shivanand H Gundal, R P I D R Belagavi ಜಿಲ್ಲೆಯವರು.
ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಗೌರವಾನ್ವಿತ ಶಾಸಕರುಗಳನ್ನ, ಎಲ್ಲ ಹಿರಿಯ ವರಿಷ್ಠ ಅಧಿಕಾರಿಗಳನ್ನ ಜಿಲ್ಲಾಡಳಿತದ ಪರವಾಗಿ ತುಂಬು ಪ್ರೀತಿಯಿಂದ, ಗೌರವದಿಂದ ಸ್ವಾಗತಿಸ್ತಾ ಇದ್ದೇವೆ. ಪರೇಡ್ ಪರಿವೀಕ್ಷಣೆಗಾಗಿ ಗೌರವಾನ್ವಿತ ಮುಖ್ಯ ಅತಿಥಿಗಳನ್ನ ವಿನಂತಿಸಿ ಆಹ್ವಾನಿಸಿ, ಇದೀಗ ತೆರೆದ ಜೀಪಿನಲ್ಲಿ ಪರೇಡ್ ಪರೀಕ್ಷಣೆಗಾಗಿ ಪರೇಡ್ ಕಮಾಂಡರ್ ಶ್ರೀ ಶಿವಾನಂದ್ ಗೊಂಡಾಲ್ ರವರು ಮಾನ್ಯ ಮುಖ್ಯ ಅತಿಥಿಗಳಾಗಿರುವ ಸನ್ಮಾನ್ಯ ಶ್ರೀ ಸತೀಶ್ ಲಕ್ಷ್ಮಣರಾವ್ ಜಾರಕಿಹೊಳಿ, ಮಾನ್ಯ ಸಚಿವರು.
ಪುಷ್ಪ ಅಲಂಕೃತವಾಗಿದೆ ಪರೀಕ್ಷ ಪರಿವೀಕ್ಷಣಾ ವಾಹನ. ಮುಖ್ಯ ಅತಿಥಿಗಳೊಂದಿಗೆ ನಾವೆಲ್ಲರೂ ಕೆಲವೇ ಕ್ಷಣಗಳಲ್ಲಿ ವೀಕ್ಷಿಸೋಣ ಪಥಸಂಚಲನ.
ಮೊದಲನೆಯದಾಗಿ ಟಿಆರ್ ಬೆಳಗಾವಿ ಜಿಲ್ಲಾ ತಂಡ ಮುತ್ಯಪ್ಪ ಕಡ್ಕೊಳ ಅವರ ನೇತೃತ್ವದಲ್ಲಿ ಮಾನ್ಯ ಸಚಿವರಿಗೆ ವಂದನೆಯನ್ನ ನೀಡ್ತಾ ಇದೆ.
ಹಿಂಭಾಗದಲ್ಲಿ ಭಾರತ್ ಸೇವಾದಳ ಎಸ್ ಎಲ್ ವಿ ಕೆ ಪ್ರೌಢಶಾಲೆ ಅಗಸಗ ಬೆಳಗಾವಿ, ಬಸವ ವಿ ಹಗಿನಾಳ್ ನೇತೃತ್ವದಲ್ಲಿ.
ಮೂರನೆಯದಾಗಿ ನಾಗರಿಕ ಪೊಲೀಸ್ ತುಕಡಿ ಬೆಳಗಾವಿ ನಗರ ಹಾಗೂ ಬೆಳಗಾವಿ ಜಿಲ್ಲೆ ಸರ್ದಾರ್ ಗೌಡ ಮುತ್ತತ್ತಿ ಪಿಎಸ್ಐ ಅವರ ನೇತೃತ್ವದಲ್ಲಿ.
ಹಿಂಭಾಗದಲ್ಲಿ ಸಿದ್ದರಾಮೇಶ್ವರ ಪ್ರೌಢಶಾಲೆ ಭಾರತ್ ಸೇವಾದಳ ಅಪೂರ್ವ ಹಲಕಿ ನೇತೃತ್ವದಲ್ಲಿ.
ನಾಗರಿಕ ಪೊಲೀಸ್ ಮಹಿಳಾ ತುಕಡಿ ಬೆಳಗಾವಿ ನಗರ ಹಾಗೂ ಬೆಳಗಾವಿ ಜಿಲ್ಲೆ ಎಲ್ ಎಸ್ ಬಿರಾದಾರ್ ಪಿಎಸ್ಐ ಅವರ ನೇತೃತ್ವದಲ್ಲಿ ಪೊಲೀಸ್ ಬ್ಯಾಂಡ್ ತಂಡ.
ಹಿಂಭಾಗದಲ್ಲಿ
ಕೆಎಸ್ಆರ್ಪಿ ಎರಡನೇ ಪಡೆ ಮಹಿಳಾ ತುಕಡಿ ರುಕ್ಮಿಣಿ ಅವರ ನೇತೃತ್ವದಲ್ಲಿ.
ಹಿಂಭಾಗದಲ್ಲಿ ವನಿತಾ ಕನ್ನಡ ಮಾಧ್ಯಮ ಪ್ರೌಢಶಾಲೆ ಗಣಪತಿಗಳ್ಳಿ ಬೆಳಗಾವಿ ರಶಿಕಾ ಕೋಲ್ಕಾರ್ ನೇತೃತ್ವದಲ್ಲಿ.
ಅನಿಲ್ ಸಿಂಗ್ ಅವರ ನೇತೃತ್ವದಲ್ಲಿ ಗೃಹ ರಕ್ಷಕ ದಳ ತುಕಡಿ.
ಹಿಂಭಾಗದಲ್ಲಿ army public school camp Belagavi Shreya Vasulkar ನೇತೃತ್ವದಲ್ಲಿ.
ಕೌಸರ್ ಬಿ ನಾಮದಾರ್ ನೇತೃತ್ವದಲ್ಲಿ ಕರ್ನಾಟಕ ಅಬಕಾರಿ ಇಲಾಖೆಯ ತುಕಡಿ.
ಸ್ವಾತಂತ್ರ್ಯದ ಬೆಳ್ಳಿ ಚುಕ್ಕಿಯಾದರು ಕಿತ್ತೂರು ಚೆನ್ನಮ್ಮನವರು, ಕ್ರಾಂತಿ ವೀರರಾದರು ಶೂರ ಸಂಗೊಳ್ಳಿ ರಾಯಣ್ಣನವರು. ನಮ್ಮ ಪ್ರಜಾಪ್ರಭುತ್ವದ ಯಶಸ್ವಿಗೆ ಇವರೆಲ್ಲ ಸದಾ ಸ್ಮರಣೀಯರು, ಆದರಣೀಯರು, ಅವಿಸ್ಮರಣೀಯರು.
ಪರೇಡ್ ಪರಿವೀಕ್ಷಣೆಯನ್ನ ಪೂರ್ಣಗೊಳಿಸಿ ಪಥಸಂಚಲನಕ್ಕೆ ಅವರೆಲ್ಲರಿಗೂ ಹುರುಪು ಹುಮ್ಮಸ್ಸುಗಳನ್ನು ನೀಡಿ ಇದೀಗ ಮುಖ್ಯ ವೇದಿಕೆಯತ್ತ ಆಗಮಿಸ್ತಾ ಇದ್ದಾರೆ. ಇಂದಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳು ಕರ್ನಾಟಕ ಸರ್ಕಾರದ ಮಾನ್ಯ ಲೋಕೋಪಯೋಗಿ ಇಲಾಖೆಯ ಸಚಿವರು ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವ ಸನ್ಮಾನ್ಯ ಶ್ರೀ ಸತೀಶ್ ಲಕ್ಷ್ಮಣರಾವ್ ಜಾರಕಿಹೊಳಿ ಅವರು. ಮುಖ್ಯ ಅತಿಥಿಗಳಲ್ಲಿ ಪಥಸಂಚಲನಕ್ಕೆ ಅನುಮತಿಯನ್ನು ಪಡೆದಿರುವ parade commander Shri Shivanand H Gundal R P I D R ಬೆಳಗಾವಿರವರು ಶಿಸ್ತಿನ ಹೆಜ್ಜೆಗಳೊಂದಿಗೆ ತಮ್ಮ ಸ್ವಸ್ಥಾನದತ್ತ ಮುಂದೆ ಸಾಗ್ತಾ ಇದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಮ್ಮ ನಿಮ್ಮೆಲ್ಲರ ಕಣ್ಮನೆಗಳನ್ನು ತಣಿಸಲಿದೆ ಬೆಳಗಾವಿ ಜಿಲ್ಲಾಡಳಿತದ ಶಿಸ್ತಿನ ಪಥಸಂಚಲನ. ಕವಾಯತ್ ಕಮಾಂಡರ್ ಶ್ರೀ ಶಿವಾನಂದ ಎಚ್ ಗುಣದಾಳ್, ಕವಾಯತ್ ಎರಡನೇ ಕಮಾಂಡರ್ ಶ್ರೀ ಸಂಗಮೇಶ್ ಎಸ್ ಆನಿಯವರವರ ನೇತೃತ್ವದಲ್ಲಿ ಮುಂದೆ ಸಾಗಿ ಬರ್ತಾ ಇದೆ ಬೆಳಗಾವಿಯ ಆಕರ್ಷಕ ಪಥಸಂಚಲನ. ಮೊದಲನೆಯದಾಗಿ ಡಿಆರ್ ಬೆಳಗಾವಿ ಜಿಲ್ಲಾ ತಂಡ ಶ್ರೀ ಮುಖ್ಯಪ್ಪ ಕಡ್ಕೋಳ್ ಆರ್ ಎಸ್ ಐ ಬೆಳಗಾವಿರವರು ಮಾನ್ಯ ಸಚಿವರಿಗೆ ವಂದನೆ ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದ್ದಾರೆ.
Shri A G Balonmatti R S I C R Belagavi ನಗರ ನೇತೃತ್ವದ ಸಿಆರ್ ಬೆಳಗಾವಿ ನಗರ ತುಕಡಿ ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆ ಸಲ್ಲಿಸುತ್ತಾ ಶಿಸ್ತುಬದ್ಧ ಹೆಜ್ಜೆಗಳೊಂದಿಗೆ ಸಾಗ್ತಾ ಇದೆ.
ಶ್ರೀ ಸರ್ದಾರಗೌಡ ಮುತ್ತತ್ತಿ ಪಿ ಎಸ್ I ಅವರ ನೇತೃತ್ವದಲ್ಲಿ ಶಿಸ್ತಿನ ಹೆಜ್ಜೆಗಳೊಂದಿಗೆ ಇಂದಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಿಗೆ ವಂದನೆ ಸಲ್ಲಿಸ್ತಾ ಮುಂದೆ ಸಾಗಿ ಬರ್ತಾ ಇದೆ.
Shrimati L S Biradar P S I Chikkodi ಠಾಣೆರವರ ನೇತೃತ್ವದ ನಾಗರಿಕ ಪೊಲೀಸ್ ಮಹಿಳಾ ತುಕಡಿ ಬೆಳಗಾವಿ ನಗರ ಹಾಗೂ ಬೆಳಗಾವಿ ಜಿಲ್ಲೆ ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆ ಸಲ್ಲಿಸುತ್ತಾ ಅತ್ಯಂತ ಆಕರ್ಷಕ ಪಥಸಂಚಲನದೊಂದಿಗೆ ಸಾಗ್ತಾ ಇದೆ.
ಕೆಎಸ್ಆರ್ಪಿ ಎರಡನೇ ಪಡೆ ಪುರುಷ ತುಕಡಿ Shri Ranjit R R S I ಅವರ ನೇತೃತ್ವದಲ್ಲಿ ಮಾನ್ಯರಿಗೆ ವಂದನೆ ಸಲ್ಲಿಸುತ್ತಾ ಶಿಸ್ತಿನ ಹೆಜ್ಜೆಗಳೊಂದಿಗೆ ಮುಂದೆ ಸಾಗಿ ಬರ್ತಾ ಇದೆ.
Shrimati A Rukmini P S I camp police ಠಾಣೆ ಬೆಳಗಾವಿ ನಗರವರ ನೇತೃತ್ವದ ಕೆಎಸ್ಆರ್ಪಿ ಎರಡನೇ ಪಡೆ ಮಹಿಳಾ ತುಕಡಿ ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆ ಸಲ್ಲಿಸುತ್ತಾ ಶಿಸ್ತುಬದ್ಧ ಪಥಸಂಚಲನದ ಮೂಲಕ ಸಾಗ್ತಾ ಇದೆ.
ಗೃಹ ರಕ್ಷಕ ದಳ ತುಕಡಿ ಶ್ರೀ ಅನಿಲ್ ಸಿಂಗಣ್ಣವರ್ ಯೂನಿಟ್ ಮಾನ್ಯರಿಗೆ ಗೌರವ ವಂದನೆ ಸಲ್ಲಿಸ್ತಾ ಮುಂದೆ ಸಾಗಿ ಬರ್ತಾ ಇದೆ.
ಶ್ರೀಮತಿ ಕೌಸರಬಿ ಇನಾಮದಾರ್ ಇಎಸ್ಐ ನೇತೃತ್ವದ ಕರ್ನಾಟಕ ಅಬಕಾರಿ ಇಲಾಖೆ ತುಕಡಿ ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆ ಸಲ್ಲಿಸುತ್ತಾ ಮನಮೋಹಕ ಪಥಸಂಚಲನದ ಮೂಲಕ ಸಾಗ್ತಾ ಇದೆ.
ಕರ್ನಾಟಕ ಅಗ್ನಿಶಾಮಕ ಮತ್ತು ತುರ್ತು ಸೇವೆಗಳ ತುಕಡಿ ಶ್ರೀ ಮನೋಹರ್ ರಾಠೋಡ್ ಜಿಲ್ಲಾ ಅಗ್ನಿಶಾಮಕ ಅಧಿಕಾರಿಗಳ ನೇತೃತ್ವದಲ್ಲಿ
ಕುಮಾರಿ ಲಕ್ಷ್ಮೀ ಜಾಧವ್ ನೇತೃತ್ವದ ಇಪ್ಪತ್ತೈದನೇ battalion N C C senior boys and girls ತುಕಡಿ ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆ ಸಲ್ಲಿಸುತ್ತಾ ಉತ್ಸಾಹದಿಂದ ಏಕರೂಪದ ಚಲನೆಯೊಂದಿಗೆ ಸಾಗ್ತಾ ಇದೆ.
ದಯಮಾಡಿ ಸಾರ್ವಜನಿಕರು ಚಪ್ಪಾಳೆ ತಟ್ಟಿ ಪಥಸಂಚಲನಾರಿಗಳನ್ನ ಪ್ರೋತ್ಸಾಹಿಸಬೇಕು. ರಾಹುಲ್ ಮಿರಸ್ಕರ್ ನೇತೃತ್ವದ ಜಿಎ ಪ್ರೌಢಶಾಲೆ ಬೆಳಗಾವಿ ತಂಡ.
ಕುಮಾರ್ ಶ್ರೀನಾಥ್ ರೇಡೇಕರ್ ನೇತೃತ್ವದ ಸೇಂಟ್ ಪಾಲ್ಸ್ ಪ್ರೌಢಶಾಲೆ ಕ್ಯಾಂಪ್ ಬೆಳಗಾವಿ ತಂಡ ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆ ಸಲ್ಲಿಸುತ್ತಾ ದಿಟ್ಟ ಹೆಜ್ಜೆಗಳೊಂದಿಗೆ ಸಾಗ್ತಾ ಇದೆ.
ತಂಡ ಕುಮಾರಿ ಬಸವ ಹಾಗೇದ ನೇತೃತ್ವದಲ್ಲಿ ಜೋರು ಚಪ್ಪಾಳೆಯೊಂದಿಗೆ ಮಕ್ಕಳನ್ನ ಪ್ರೋತ್ಸಾಹಿಸೋಣ.
ಕುಮಾರಿ ಅಪೂರ್ವ ಹಲ್ಕಿ ನೇತೃತ್ವದ ಸಿದ್ದರಾಮೇಶ್ವರ ಪ್ರೌಢಶಾಲೆ ಭಾರತ್ ಸೇವಾದಳ ತುಕಡಿ ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆ ಸಲ್ಲಿಸುತ್ತಾ ಸಂತಸ ಸಂಭ್ರಮದಿಂದ ಸಾಗ್ತಾ ಇದೆ.
ಕುಮಾರ್ ಅಪ್ನಾಲ್ ಶೇಖ್ ನೇತೃತ್ವದ Navodaya school scouts and guides Gandhinagar ಬೆಳಗಾವಿಯ ತಂಡ ಶಿಸ್ತಿನ ಹೆಜ್ಜೆಗಳೊಂದಿಗೆ ಮಾನ್ಯರಿಗೆ ಗೌರವವನ್ನ ಸಲ್ಲಿಸ್ತಾ ಇದೆ.
ಕುಮಾರಿ ಸೌಮ್ಯಶ್ರೀ ಎಲ್ಗಾರ್ ನೇತೃತ್ವದ ಲಿಟಲ್ ಸ್ಕಾಲರ್ಸ್ ಗೈಡ್ಸ್ ಬೆಳಗಾವಿ ತಂಡ ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆ ಸಲ್ಲಿಸುತ್ತಾ ಅತ್ಯಂತ ಆಕರ್ಷಕ ಪಥಸಂಚಲನದೊಂದಿಗೆ ಸಾಗ್ತಾ ಇದೆ.
ಕುಮಾರಿ ರಶಿಕಾ ಕೋಲ್ಕಾರ್ ನೇತೃತ್ವದ ವನಿತಾ ಕನ್ನಡ ಮಾಧ್ಯಮ ಪ್ರೌಢಶಾಲೆ ಬೆಳಗಾವಿ.
ಕುಮಾರಿ ಶ್ರೇಯಾ ವಸೂಲ್ಕರ್ ನೇತೃತ್ವದ ಆರ್ಬಿ ಪಬ್ಲಿಕ್ ಸ್ಕೂಲ್ ಕ್ಯಾಂಪ್ಗಳ ಬೆಳಗಾವಿ ತುಕಡಿ ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆ ಸಲ್ಲಿಸುತ್ತಾ ಉಲ್ಲಾಸದಿಂದ ಸಾಗ್ತಾ ಇದೆ.
ಕುಮಾರ್ ಸ್ಪರ್ಶ್ ಭೋಸಲೆ ನೇತೃತ್ವದ ಲವ್ಡೇಲ್ ಸೆಂಟ್ರಲ್ ಸ್ಕೂಲ್ ಮಹಾಂತೇಶ್ ನಗರ ಬೆಳಗಾವಿ ಆಕರ್ಷಕ ನಡೆಯೊಂದಿಗೆ ಮಾನ್ಯರಿಗೆ ವಂದನೆ ಸಲ್ಲಿಸ್ತಾ ಮುಂದೆ ಸಾಗಿ ಬರ್ತಾ ಇದೆ.
ಕುಮಾರಿ ಅನುಜಾ ಪಾಟೀಲ್ ನೇತೃತ್ವದ ಹೆಮ್ಮೆಯ ಸರ್ಕಾರಿ ಸರ್ಕಾರಿ ಪ್ರೌಢಶಾಲೆ ಶಾಪುರ್ ಬೆಳಗಾವಿ ತುಕಡಿ ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆ ಸಲ್ಲಿಸುತ್ತಾ ಮನಮೋಹಕ ಪಥಸಂಚಲನದಲ್ಲಿ ಸಾಗ್ತಾ ಇದೆ.
ಮುಂದೆ ಸಾಗಿ ಬರ್ತಾ ಇದೆ.
ಇತ್ತೀಚೆಗೆ ನಡೆದ ರಾಷ್ಟ್ರೀಯ ಈಜು ಸ್ಪರ್ಧೆಯಲ್ಲಿ ಇಪ್ಪತ್ತೊಂದು ಬಂಗಾರ ಪದಕಗಳಿಗೆ ಭಾಜನರಾಗಿರುವ ಕುಮಾರ್ ಅಜಿತ್ ಹೊಸಟ್ಟಿ ನೇತೃತ್ವದ ಮಹೇಶ್ವರಿ ಅಂಧ ಮಕ್ಕಳ ಶಾಲೆ ಬೆಳಗಾವಿ ತುಕಡಿ ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆ ಸಲ್ಲಿಸುತ್ತಾ ಶಿಸ್ತುಬದ್ಧ ಹೆಜ್ಜೆಗಳೊಂದಿಗೆ ಸಾಗ್ತಾ ಇದೆ.
ಮತ್ತೊಮ್ಮೆ ನಿಮ್ಮೆಲ್ಲರ ಗಮನಕ್ಕೆ ಮೊನ್ನೆ ತಾನೇ ಪೂರ್ಣಗೊಂಡ.
ಸಂಭ್ರಮದಿಂದ ಆಚರಿಸಿತು. ಶತಮಾನೋತ್ಸವ ನೆನಪಿನಲ್ಲಿ ವರ್ಷವಿಡೀ ರಾಜ್ಯಾದ್ಯಂತ ಅರ್ಥಪೂರ್ಣ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲು ನಿರ್ಧರಿಸಿರುವ ಸರ್ಕಾರ ಇದಕ್ಕಾಗಿ ಇಪ್ಪತ್ತೈದು ಕೋಟಿ ರೂಪಾಯಿಗಳನ್ನು ಪ್ರಕಟಿಸಿದೆ. ಸುಮಾರು ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಬೆಳಗಾವಿ ಸುವರ್ಣ ವಿಧಾನಸೌಧ ಆವರಣದಲ್ಲಿ ಮಹಾತ್ಮ ಗಾಂಧೀಜಿಯವರ ಬೃಹತ್ ಪುತ್ಥಳಿಯನ್ನು ಕೂಡ ಲೋಕಾರ್ಪಣೆಗೊಳಿಸಲಾಗಿದೆ.
ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಲ್ಲಿ ಅಧಿವೇಶನ ಜರುಗಿದ ಟಿಳಕವಾಡಿ ವೀರಸೌಧ ಕಾಂಗ್ರೆಸ್ ಭವನ ಆವರಣದಲ್ಲಿ ಗಾಂಧೀಜಿಯವರ ಪ್ರತಿಮೆ ಅನಾವರಣ, ನವೀಕೃತ ಫೋಟೋ ಗ್ಯಾಲರಿ ಲೋಕಾರ್ಪಣೆ, ಕಲಬುರಗಿಯಲ್ಲಿ ಗಂಗಾಧರರಾವ್ ದೇಶಪಾಂಡೆ ಸ್ಮಾರಕ ಮತ್ತು ಫೋಟೋ ಗ್ಯಾಲರಿ ಉದ್ಘಾಟನೆ ನೆರವೇರಿಸಲಾಗಿದೆ. ಶತಮಾನೋತ್ಸವದ ಅಂಗವಾಗಿ ಚಳಿಗಾಲ ಅಧಿವೇಶನ ಸಂದರ್ಭದಲ್ಲಿ ಸುವರ್ಣ ವಿಧಾನಸೌಧದಲ್ಲಿ ಮಹಾತ್ಮ ಗಾಂಧೀಜಿಯವರ ಜೀವನ ಸಾಧನೆ ಕುರಿತು ಛಾಯಾಚಿತ್ರ ಪ್ರದರ್ಶನದಲ್ಲದೆ ಅಲ್ಪಾವಧಿಯ, ದೀರ್ಘಾವಧಿಯ ಹಲವಾರು ಅಭಿವೃದ್ಧಿ ಕಾಮಗಾರಿಗಳನ್ನು ಕೈಗೆತ್ತಿಕೊಳ್ಳಲಾಗುತ್ತದೆ. ಈ ಸಂದರ್ಭದಲ್ಲಿ ಬೆಳಗಾವಿ ನಗರ ಸೇರಿದಂತೆ ಜಿಲ್ಲೆಯಲ್ಲಿ ಕೈಗೊಂಡ ಅಭಿವೃದ್ಧಿ ಕೆಲಸಗಳು ತಮ್ಮ ಗಲ್ಲಕ್ಕೆ ಗಮನಕ್ಕೆ ತರಬಯಸುತ್ತೇನೆ. ಜಿಲ್ಲೆಯ ಹಿಂಗಾರು ಹಂಗಾಮಿನ ಅಕ್ಟೋಬರ್ ಮಾಹೆಯಲ್ಲಿ ಉತ್ತಮ ಮಳೆಯಾಗುವುದರಿಂದ ಮೂರು ಪಾಯಿಂಟ್ ಆರು ಎಂಟು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಹಿಂಗಾರು ಬೆಳೆಗಳನ್ನು ಬಿತ್ತನೆಯಾಗಿರುತ್ತದೆ.